ಕಾಂಗ್ರೆಸ್-ಬಿಜೆಪಿ ನಡುವೆ ಜೋರಾಗಿದೆ ಕಪ್ಪು ಬಿಳಿ ವಾಗ್ಯುದ್ಧ. ಮೋದಿ ಸರ್ಕಾರದ ವೈಫಲ್ಯಗಳೇನೇನು, ಈ ಸರ್ಕಾರ ಈ 10 ವರ್ಷಗಳಲ್ಲಿ ಇವರೇನೇನಪ್ಪ ಮಾಡಿದ್ದಾರೆ, ಇವ್ರ IT raid ಕಥೆ ಏನು, ED raid ಕಥೆ ಏನು, CBI ಕಥೆ ಏನು, ಹೀಗೆಲ್ಲ ವಿಪಕ್ಷಗಳನ್ನು ಇವರು ಹಣದಿದ್ದಾರೆ. ಆ ಮೂರು ಏಜೆನ್ಸಿಗಳ ಮೂಲಕವಾಗಿ ಹೇಗೆ ಛೂ ಬಿಟ್ಟು ವಿರೋಧ ಪಕ್ಷಗಳ ವಿರುದ್ಧವಾಗಿ ಇವರು ಸಮರ ಸಾರಿದ್ದಾರೆ, ಇವರು ಮಾಡಿರೋ ಕೆಲಸಗಳೇನು, ಯೋಜನೆಗಳೇನು, ಎಲ್ಲಿಗೆ ಬಂತು, ಎಲ್ಲ ಇಂಥ ಎಲ್ಲ ವೈಫಲ್ಯಗಳನ್ನ ಇಟ್ಕೊಂಡು ಕಪ್ಪು ಬಣ್ಣದ ಒಂದು ಪತ್ರದಲ್ಲಿ ರಿಲೀಸ್ ಮಾಡ್ತಾರೆ. ಕಪ್ಪು ಪತ್ರ ರಿಲೀಸ್ ಮಾಡ್ತಾರೆ ಇವರು. ಬ್ಲ್ಯಾಕ್ ಪೇಪರಲ್ಲಿ ಮೋದಿ ವಿರುದ್ಧವಾಗಿ AICC ಅಧ್ಯಕ್ಷ ಖರ್ಗೆ ಚಾರ್ಜ್ ಶೀಟನ್ನು ಹೇಳ್ತಾರೆ. ಕೇಂದ್ರ ಸರ್ಕಾರ ED, IT ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಳ್ತಾ ಇದೆ. ಹಣದುಬ್ಬರವನ್ನು ತಡೆಯುವಲ್ಲಿ, ಇನ್ಫ್ಲೇಷನ್ ಅಂತಾರಲ್ಲ, ಹಣದುಬ್ಬರ ಅಂದರೆ ಹಣ ತನ್ನ ವ್ಯಾಲ್ಯೂವನ್ನು ಕಳ್ಕೊಳ್ತಾ ಹೋಗೋದು. ಹೇಳ್ತಾರಲ್ಲ, ಹಿಂದೆ ಒಂದು ಜೇಬ್ ತುಂಬ ದುಡ್ಡು ತೊಗೊಂಡು ಹೋಗಿ ಒಂದು ಗಾಡಿ ತುಂಬ ಸಾಮಾನು ಸರಂಜಾಮು ತರ್ತಾ ಇದ್ರು. ಈ ಗಾಡಿ ತುಂಬ ದುಡ್ಡು ತೊಗೊಂಡು ಹೋದರೆ ಜೇಬ್ ತುಂಬಾನು ಬರಲ್ಲ ಅಂಥೇಳಿ ಒಂದು ಎಕ್ಸಾಂಪಲ್ ಅದಷ್ಟೇ. ಹಣದುಬ್ಬರ ಅಂದರೆ ಅದೇನೆ. 100 ರೂಪಾಯಿ ಕೊಟ್ಟರೆ ಅವಾಗ ಎಷ್ಟೊಂದು ಬರ್ತಿತ್ತಪ್ಪ, ಇವಾಗ 1000 ರೂಪಾಯಿ ಕೊಟ್ಟರು ಬರಲ್ಲ ಅಂತಾರಲ್ಲ, ಅಂದರೆ ಹಣ ತನ್ನ ವ್ಯಾಲ್ಯೂವನ್ನು ಕಳ್ಕೊಳ್ತಾ ಬರೋದು. ಈ ಹಣದುಬ್ಬರ ತಡೆಯೋದಕ್ಕೆ ನರೇಂದ್ರ ಮೋದಿಯವರು ಏನಪ್ಪ ಮಾಡಿದ್ರು? ಏನೂ ಮಾಡಿಲ್ಲ. ಅವರು ಬಂದ ಮೇಲೆ ಹಣದುಬ್ಬರ ಜಾಸ್ತಿ ಆಯಿತೇ ವಿನಃ ಹಣದುಬ್ಬರ ಕಡಿಮೆ ಆಗಲಿಲ್ಲ. ಹಣ ತನ್ನ ವ್ಯಾಲ್ಯೂವನ್ನು ಕಳ್ಕೊಳ್ತಾ ಹೋಯಿತು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಹಿಂದೆ 10 ವರ್ಷಗಳ ಹಿಂದೆ ರೂಪಾಯಿ ಬೆಲೆ ಡಾಲರ್ ವಿರುದ್ಧವಾಗಿ 60 ರೂಪಾಯಿ ಆದರೆ 55 ರೂಪಾಯಿ ಆದ್ರೇ ಬೊಬ್ಬೆ ಹೊಡೆದು ಬಿಟ್ಟಿದ್ರು. ಅಯ್ಯೋ 55 ರೂಪಾಯಿ ಆಗಿಬಿಟ್ಟಿದೆ, ಡಾಲರ್ ಎದುರುಗಡೆ ರೂಪಾಯಿ ಸಣ್ಣ ಆಗ್ತಾ ಇದೆ, ಪತಲಾ ಹೋರ ಹೇ ಹೇ ಅಂದರೆ ಅದು ಮಾತ್ರ ಸಣ್ಣ ಆಗ್ತಾ ಇಲ್ಲ, ಭಾರತದ ಮರ್ಯಾದೆನೇ ಸಣ್ಣ ಆಗ್ತಿದೆ ಅಂತೆಲ್ಲ ಮಾತಾಡಿದರು. ಇವತ್ತು ನೋಡಿದ್ರೆ 81, 82, 83 ರೂಪಾಯಿವರೆಗೂ ಹೋಯಿತು. ಹಾಗಾದರೆ ಇವರು ಇನ್ಫ್ಲೇಷನ್ ಅಥವಾ ಹಣದುಬ್ಬರವನ್ನು ತಡೆದ್ರ? ಅದು ಹೇಳ್ಕೊಂಡೇ ತಾನೇ ಬಂದಿದ್ದಿವರು, ಅದನ್ನ ಇವರು ತಡೆದ್ರ? ಉದ್ಯೋಗ ಸೃಷ್ಟಿ, ಒಂದು ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು. 10 ವರ್ಷಗಳಲ್ಲಿ ಇವ್ರು ಕೊಟ್ಟಿದ್ದ ಲೆಕ್ಕದ ಪ್ರಕಾರ ಚೆಕ್ ಮಾಡಿಕೊಂಡ್ರೆ 20 ಕೋಟಿ ಉದ್ಯೋಗ ಆಗಬೇಕಾಗಿತ್ತು. ವರ್ಷಕ್ಕೆ 2 ಕೋಟಿ ಅಂದರೆ 10 ವರ್ಷಕ್ಕೆ 20 ಕೋಟಿ ಅಲ್ವೇ? 20 ಕೋಟಿ ಜನ ಉದ್ಯೋಗದಲ್ಲಿ ಇದ್ದಿದ್ರೆ, 20 ಕೋಟಿ ಜನಕ್ಕೆ ಕೆಲಸ ನಿಜವಾಗ್ಲೂ ಸಿಕ್ಕಿದ್ದಿದ್ರೆ 20 × 5, ಒಂದು ಕುಟುಂಬದಲ್ಲಿ 5 ಜನ ಅಂತ ಅಂದ್ಕೊಳ್ಳೋಣ ನಾವು, 100 ಕೋಟಿ ಜನ ಅನ್ನ ಸಿಗ್ತಾ ಇತ್ತು ಅವ್ರಿಗೆ ಆರಾಮಾಗಿ. 20 ಕೋಟಿ ಜನಕ್ಕೆ ಉದ್ಯೋಗ ಸಿಕ್ಕಿದ್ದೇ ನಿಜ ಆದರೆ ಒಂದು ಕುಟುಂಬದಲ್ಲಿ ಸರಾಸರಿ 4 ರಿಂದ 5 ಜನ ಅಂತ ಅಂದ್ಕೊಳ್ಳೋಣ. ಕನಿಷ್ಠ 80 ಕೋಟಿ ಜನಕ್ಕೆ, 100 ಕೋಟಿ ಜನಕ್ಕೆ ಊಟಕ್ಕೊಂದು ದಾರಿ ಆಗ್ತಾ ಇತ್ತು. ಇವರು ಯಾವ ಉದ್ಯೋಗನೂ ಸೃಷ್ಟಿ ಮಾಡಲೇ ಇಲ್ಲ. 85 ಕೋಟಿ ಜನಕ್ಕೆ ಅಕ್ಕಿ ಕೊಡ್ತಾ ಇದ್ದೀವಿ, ಆಹಾರ ಧಾನ್ಯ ಕೊಡ್ತಾ ಇದ್ದೀವಿ ಅಂತ ಇವರು ಮಾತಾಡ್ತಾರೆ. ಇದೇ ಮೋದಿಯ ವೈಫಲ್ಯತೆ. ಇನ್ನು Mallikarjun Kharge ಕಪ್ಪು ಪತ್ರವನ್ನು ಬಿಡುಗಡೆ ಮಾಡಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಅಂಶಗಳನ್ನಿಟ್ಕೊಂಡು ಖರ್ಗೆ ಅವರು ಮಾತಾಡಿದಾಗ ಇದಕ್ಕೆ ಮೋದಿ ಅವರು ಏನು ಮಾತಾಡಿದ್ದಾರೆ ಅಂದರೆ, ನಿರ್ಗಮಿತ ರಾಜ್ಯಸಭೆ ಸದಸ್ಯರ ಸಮಾರೋಪದಲ್ಲಿ ನರೇಂದ್ರ ಮೋದಿಯವರು ತಿರುಗೇಟು ಕೊಟ್ಟಿದ್ದಾರೆ. ನೋಡ್ರಪ್ಪ, 10 ವರ್ಷದಲ್ಲಿ ನಮ್ಮ ದೇಶ ತುಂಬ ಸಮೃದ್ಧಿಯ ಕಡೆಗೆ ಸಾಗ್ತಾ ಇದೆ. ಕಪ್ಪು ಬಣ್ಣ ಬಳಸ್ಬಿಟ್ಟಿದ್ದಾರಲ್ಲ ಇವರು, ದೃಷ್ಟಿ ತೆಗಿಯಕ್ಕೆ ಬಳಸೋದೇ ಕಪ್ಪು ಬಣ್ಣ, ದೇಶದ ಅಭಿವೃದ್ಧಿಗೆ ಯಾರ ಕಣ್ಣು ಬೀಳದೇ ಇರಲಿ ಅಂತ ಹೇಳಿ ಲೇವಡಿ ಮಾಡಿ, ಜೋಕ್ ಮಾಡಿ, ತಮಾಷೆ ಮಾಡಿಬಿಟ್ಟಿದ್ದಾರೆ.
कि बेरोजगारी जो सबसे बड़ा मुद्दा है देश में, और इसकी बात कभी बीजेपी की सरकार नहीं करती, और न करने से आज वो हमेशा 10 साल की तुलना करने का सोचते हैं। और मुझे कभी-कभी ऐसा हंसी आती है कि उन्होंने परसों पब्लिक सेक्टर्स की बात करके उन्होंने बताया, लेकिन ऐसा नहीं कौन सा बताया कि जो पंडित जवाहरलाल नेहरू जी के ज़माने में HAL, HMT, BEL, BHEL ऐसे चीज़ें कोई है उन्होंने कभी बताया नहीं। वो कौन से हैं उनके ज़माने में पब्लिक सेक्टर्स, कितने लोगों को एम्प्लॉयमेंट मिला, कितने लोगों को अच्छी नौकरी मिली, ये उन्होंने कभी नहीं बताया। और दूसरी बात ये तो रोजगारी की, एक देहात में भी रोजगारी कम हो रही क्योंकि ये नरेगा का पैसा और हर स्टेट में डिस्क्रिमिनेशन हो रहा है। जैसा कि कर्नाटक है, आंध्रा है, जहाँ भी बोलिए, या तेलंगाना है, केरला और कर्नाटक, सभी ऐसे जो यहाँ पर जो non Congress, non BJP states जो है उनको निग्लेक्ट किया जा रहा है। कहीं के भी वहाँ पर उनकी सरकार नहीं है, वहाँ पर।